ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ತೈಲವನೆರೆದು ಕಲ್ಯಾಣವೆಂಬ ಪ್ರಣತೆಯಲ್ಲಿ
ಕಲ್ಯಾಣವೆಂಬ ಪ್ರಣತೆಯಲ್ಲಿ
ಭಕ್ತಿರಸವೆಂಬ ತೈಲವನೆರೆದು
ಭಕ್ತಿರಸವೆಂಬ ತೈಲವನೆರೆದು.
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿ. ನಿನ್ನೆ ಲಿಂಗಾಚಾರವನ್ನು ಕುರಿತು ಮಾತನಾಡ್ತಾ ಇದ್ದೆ. ಆಚಾರ ಅಂದ್ರೆ ಏನು ಅದನ್ನು ನಾವು ತಿಳ್ಕೋಬೇಕು. ಆಚಾರ ಮೂರು ಅಕ್ಷರಗಳನ್ನು ಒಳಗೊಂಡಂತಹ ಈ ಶಬ್ದ ಶರಣರಿಗೆ ತುಂಬಾ ಪ್ರಿಯವಾದ ಶಬ್ದ. ಎಷ್ಟೋ ಜನ ಆಚಾರದ ಆಧಾರದ ಮೇಲೆ ವಚನಾಂಕಿತಗಳನ್ನ ಇಟ್ಕೊಂಡಿದ್ದಾರೆ. ಅಕ್ಕಮ್ಮ ಅನ್ನುವಂತಹ ಒಬ್ಬ ಗಣಾಚಾರಿ ಮಹಿಳೆ ಶರಣೆ, ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗ ಅನ್ನುವಂತಹ ಅಂಕಿತವನ್ನು ಇಟ್ಕೊಂಡಿದ್ದಾರೆ. ಆಚಾರ ಅಂದ್ರೆ ಅಲ್ಲಿಯವರೆಗೆ ಚರಿಸಿ ಹೋಗ್ತಕ್ಕಂತಹದ್ದು ಅಂತ. ಎಲ್ಲಿಯವರೆಗೆ? ಆತ್ಮನವರೆಗೆ, ಪರಮಾತ್ಮನವರೆಗೆ ನಮ್ಮನ್ನ ಕರೆದುಕೊಂಡು ಹೋಗ್ತಕ್ಕಂತಹ ಅಥವಾ ನಮ್ಮ ಮನಸ್ಸಿಗೆ ಅದರ ಅನುಭವವನ್ನ ತಂದುಕೊಡುವಂತಹ ಶಕ್ತಿ ಯಾವುದಕ್ಕಿದೆಯೋ ಅದೇ ಆಚಾರ. ಆ ಆಚಾರಗಳನ್ನ ಶರಣರು ಐದು ಭಾಗವಾಗಿ ವಿಭಾಗಿಸಿದರು. ಅನೇಕ ಆಚಾರಗಳಿದಾವೆ.
ಅರವತ್ಮೂರು ಶೀಲಗಳನ್ನ, ಐವತ್ತಾರು ಆಚಾರಗಳನ್ನ ಚನ್ನಬಸವಣ್ಣವ್ರು ಹೇಳ್ತಾರೆ. ಆದ್ರೆ ಅದರ ಪ್ರಮುಖವಾಗಿ ಹೆಂಗೆ ವೃತ್ತಿಗಳನ್ನ ನೂರಾರು ಸಾವಿರಾರು ವೃತ್ತಿಗಳಿದ್ರು ಕೂಡ ಚಿತ್ತವೃತ್ತಿಗಳು ಐದು ಅಂತ ಹೇಳ್ತಾನೆ ಪತಂಜಲಿ ಋಷಿ. ಹಾಗೆ ಶರಣರು ನೂರಾರು ಆಚಾರಗಳಿದಾವೆ, ಆದರೆ ಅವನ್ನ ಪ್ರಮುಖವಾಗಿ ಐದು ಆಚಾರಗಳನ್ನಾಗಿ ವಿಭಾಗಿಸಿದ್ರು. ಅದೇ ಮೊದಲನೇದು ಅದ ಒಟ್ಟು ಪಂಚ ಆಚಾರಗಳು ಅಂತಾರೆ. ಮೊದಲನೇದೇ ಲಿಂಗಾಚಾರ. ಲಿಂಗಾಚಾರ ಅಂದ್ರೆ ಏನು ಅಂತ ಹೇಳ್ತಿದ್ದೆ ನಿನ್ನೆ. ಏಕದೇವೋಪಾಸನೆ. ಏಕದೇವೋಪಾಸನೆ ಅಂದ್ರೂ ಕೂಡ ಅಲ್ಲಿ ಯಾರು ದೇವರು ಅದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಭಾರತ ದೇಶದಲ್ಲಿ ಅಥವಾ ಎಲ್ಲ ನಾಗರಿಕತೆ ಒಳಗೆ ಸಾಕಷ್ಟು ದೇವತೆಗಳನ್ನು ನಿರ್ಮಿಸಿದ್ರು. ಗ್ರೀಕರು ದೇವತೆಗಳನ್ನು ನಿರ್ಮಿಸಿದ್ದಾರೆ, ಚೈನಿಯರು ಚೈನೀಸು ದೇವತೆಗಳನ್ನು ನಿರ್ಮಿಸಿದ್ದಾರೆ, ಈಜಿಪ್ಟಲ್ಲಿ ದೇವತೆಗಳಿದ್ದಾವೆ. ನಾಗರಿಕತೆ ಎಲ್ಲೆಲ್ಲಿ ಬೆಳವಣಿಗೆ ಆಗಿದೆಯೋ ಅಲ್ಲೆಲ್ಲ ದೇವತೆಗಳ ನಿರ್ಮಾಣ ಆಗಿದ್ದಾವೆ. ಮತ್ತು ಈ ದೇವತೆಗಳು, ದೇವತೆಗಳ ನಿರ್ಮಾಣ, ದೇವತೆಗಳ ಪರಿಕಲ್ಪನೆ ಅದೇನು ಸಾಮಾನ್ಯವಾದದ್ದಲ್ಲ, ಅದು ಕೆಟ್ಟದ್ದಲ್ಲ. ಅದರ ಹಿಂದೆ ಬಹಳ ಒಳ್ಳೆಯ ಉದ್ದೇಶ ಇದೆ. ಮತ್ತು ದೇವರ ಪರಿಕಲ್ಪನೆ ಬರೋದಕ್ಕೆ ದೇವತೆಗಳ ಕಲ್ಪನೆ ಆಧಾರ ಆಯಿತು. ಆದರೆ ಭಾರತ ದೇಶದಲ್ಲಿ ಏನಾಯ್ತು ಅಂದ್ರೆ ದೇವತೆಗಳ ಕಲ್ಪನೆ ಬಹಳ ಇದೆ ಇವತ್ತಿಗೂ ಕೂಡ. ಇವತ್ತಿಗೂ ಹೊಸ ಹೊಸ ದೇವತೆಗಳು ನಿರ್ಮಾಣ ಆಗ್ತಿದಾವೆ ಭಾರತ ದೇಶದಲ್ಲಿ ಅಂತ ಹೇಳ್ಬೋದು. ಸಿನಿಮಾ ಆಕ್ಟರ್ಗಳು ದೇವತೆಗಳಾಗಿದ್ದಾರೆ, ಕ್ರಿಕೆಟ್ ಆಟಗಾರರು ದೇವತೆಗಳಾಗಿದ್ದಾರೆ, ಅವ್ರಿಗೆ ಗುಡಿ ಕಟ್ಟಿದ್ದಾರೆ. ದೊಡ್ಡ ದೊಡ್ಡ ಉದ್ಯಮಿಗಳು ಒಂದು ಸಂಘವನ್ನು ಮಾಡಿ ಅದಕ್ಕೆ ಕೋಟ್ಯಾಂತರ ರೂಪಾಯಿ ಹಣ ಕೊಟ್ಟರು ಅಂದ್ರೆ ಆ ಉದ್ಯಮಿಯನ್ನೇ ಅಥವಾ ಅದರಲ್ಲೂ ವಿಶೇಷವಾಗಿ ಮದ್ಯದ ಉದ್ಯಮಿಯನ್ನೇ ಕುಡಿದು ಕುಡಿದು ಹಾಳಾಗ್ತಕ್ಕಂತಹ ಯಾವ ಉದ್ಯಮ ಇದೆಯೋ ಕುಡಿಸಿ ಕುಡಿಸಿ ಇನ್ನೊಬ್ಬರ ಮನೆ ಹಾಳು ಮಾಡಿ ತಾನು ಖಜಾನೆ ತುಂಬಿಕೊಳ್ಳುವಂತಹ ಏನು ವ್ಯವಸ್ಥೆ ಇದೆಯೋ ಅವ್ರನ್ನು ಬೇಕಾದ್ರೆ ದೇವತೆ ಮಾಡಾಕ್ಬಿಡ್ತಾರೆ. ಅಂದ್ರೆ ಅಪಾಯ ಎಲ್ಲಿದೆ ಅಂದ್ರೆ ಮೊದಲಿನ ಜನ ಶಕ್ತಿಗಳನ್ನು ಆಧರಿಸಿ ದೇವತೆಗಳನ್ನು ಮಾಡಿದ್ರು. ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ, ಅವುಗಳ ಹಿಂದೆ ದೇವತೆಗಳನ್ನು ಕಲ್ಪಿಸಿದ್ರು. ಅದು ಸರಿ ಇತ್ತು. ವಿದ್ಯೆಯ ಹಿಂದೆ ಸರಸ್ವತಿಯನ್ನ, ಹಣದ ಹಿಂದೆ ಲಕ್ಷ್ಮಿಯನ್ನ, ಶಕ್ತಿಯ ಹಿಂದೆ ಇಚ್ಛಾಶಕ್ತಿ ಹಿಂದೆ ದೇವಿ ಅಂದ್ರೆ ಪಾರ್ವತಿಯನ್ನ, ಅಥವಾ ಇತರೆ ಒಂಬತ್ತು ಹತ್ತು ನವದುರ್ಗೆಯರು, ಇವನ್ನೆಲ್ಲ ಕಲ್ಪಿಸಿರ್ತಕ್ಕಂಥದ್ರಲ್ಲಿ ಅಂಥ ದೋಷ ಇರಲಿಲ್ಲ. ಅದರಿಂದ ಜನರ ವಿಕಾಸ, ಆತ್ಮವಿಕಾಸ ಆಗೋದಕ್ಕೆ ಅನುಕೂಲ ಆಗ್ತಿತ್ತು, ಆಧ್ಯಾತ್ಮಿಕ ವಿಕಾಸ ಆಗ್ತಿತ್ತು, ಒಗ್ಗಟ್ಟು ಬರ್ತಿತ್ತು. ಅವಾಗ ಕಡಿಮೆ ಜನ ಇದ್ರು, ಒಂದು ಹಬ್ಬ ಹುಣ್ಣಿಮೆ ಅಂದ್ರೆ ಎಲ್ಲರೂ ಸೇರ್ಕೊಂಡು ಮಾಡ್ತಿದ್ರು. ದುಡ್ಡು ಜಾಸ್ತಿ ಇರ್ತಿರ್ಲಿಲ್ಲ, ಪಟಾಕಿಗಳ ಕಲ್ಪನೆನೂ ತುಂಬಾ ಇರ್ಲಿಲ್ಲ. ರಾಜರುಗಳಷ್ಟೇ ಮದ್ದುಗಳನ್ನ ಆರಿಸೋರು, ಇನ್ ಬಾಕಿಯವರು ಸುಮ್ಮನೆ ಇರ್ತಿದ್ರು, ನೋಡ್ತಿದ್ರು, ಸಂತೋಷ ಪಡ್ತಿದ್ರು. ಆದ್ರೆ ಇವಾಗ ಏನಾಗಿದೆ ಅಂದ್ರೆ, ಈ ದೇವತೆಗಳಿಂದ ಅಥವಾ ದೇವತೆಗಳಿಂದ ಆಗಿಲ್ಲ ಅದು, ದೇವತೆಗಳ ಹೆಸರಿನಲ್ಲಿ ಆ ದೇವತೆ ಆಯಾ ದೇವತೆಗಳ ಭಕ್ತರು ಮಾಡ್ತಾ ಇರ್ತಕ್ಕಂಥ ಹವಾಂತರ ಬಹಳ ಆಗಿದೆ. ಮತ್ತೆ ಇನ್ನೊಂದು ದುರ್ದೈವದ ಸಂಗತಿ ಏನು ಅಂದ್ರೆ, ಮುಸಲ್ಮಾನರು ಮಾಡ್ತಾರೆ ಅಂತ ಹಿಂದೂಗಳು ಮಾಡೋದು, ಹಿಂದೂಗಳು ಮಾಡ್ತಾರೆ ಅಂತೇಳಿ ಮುಸಲ್ಮಾನರು ಮಾಡೋದು, ಇದಿನ್ನೂ ಅಪಾಯಕಾರಿ. ಮುಸಲ್ಮಾನರಿಗೆ ದೇವತೆಗಳಿರ್ಲಿಲ್ಲ, ಮೂರ್ತಿ ಪೂಜೆ ಇರ್ಲಿಲ್ಲ, ಹಬ್ಬಗಳು ಜಾಸ್ತಿ ಇರ್ಲಿಲ್ಲ. ಅವರು ಶುರು ಮಾಡ್ಕೊಂಡ್ರು ಬೇರೆ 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 ಹೆಸರು ಹೇಳ್ಕೊಂಡು. ಮುಸಲ್ಮಾನರು ಪಟಾಕ್ಷಿ ಹಾರಿಸ್ತಾರೆ ಅಂತ ಹೇಳ್ಬಿಟ್ಟು ನಾವು ಗಣಪತಿ ಹಬ್ಬಕ್ಕೆ ದೀಪಾವಳಿಗೆ ಪಟಾಕಿ ಹಾರಿಸ್ತೀವಿ, ನಮ್ಗೆ ಯಾಕೆ ರೆಸ್ಟ್ರಿಕ್ಷನ್ನು, ಸುಪ್ರೀಂ ಕೋರ್ಟ್ ನಮ್ಗೆ ಯಾಕೆ ರೆಸ್ಟ್ರಿಕ್ಷನ್ ಹಾಕೋದು? ಇಲ್ಲಿ ನಾವು ವಿಚಾರ ಮಾಡಬೇಕು. ಸುಪ್ರೀಂ ಕೋರ್ಟ್ ರೆಸ್ಟ್ರಿಕ್ಷನ್ ಹಾಕಿರ್ತಕ್ಕಂಥದ್ದು ಹಿಂದೂಗಳು ಮುಸಲ್ಮಾನರು ಅಂತಲ್ಲ. ಪಟಾಕಿ ಹಾರಿಸೋದು ಪರಿಸರದ ದೃಷ್ಟಿಯಿಂದ ಒಳ್ಳೇದಲ್ಲ, ನಿಮ್ಮ ಆರೋಗ್ಯಕ್ಕೆ ಮಾರಕ ಮಾಡ್ಕೊಂತೀರಿ. ಎಷ್ಟೋ ಜನ ಕಣ್ ಕಳ್ಕೊಂತಾರೆ, ಕೈ ಕಳ್ಕೊಂತಾರೆ, ಜೀವನನೇ ಕಳ್ಕೊಂತಾರೆ, ಜೀವನ ಹೊರಟೋಗ್ಬಿಡುತ್ತೆ. ಇಂತಹ ಪಟಾಕಿಗಳನ್ನು ಯಾಕೆ ಹಾರಿಸ್ಬೇಕಪ್ಪ? ಅದು ದೇವತೆಗಳ ಹೆಸರಲ್ಲಿ, ಹಬ್ಬದ ಹೆಸರಲ್ಲಿ. ನಿಮಗೇನೋ ಒಂದ್ ದಿವ್ಸ ಖುಷಿ ಆಗಿತ್ತು, ಯಾರೋ ಹುಡುಗ ಪಾಸ್ ಆಗಿದ್ದ, ಪಾಸ್ ಆಗ್ಲಾರ್ದವನವನು ಪಾಸ್ ಆಗಿದ್ದ, ಹಾರಿಸ್ರಿ. ಅವತ್ತು ಒಬ್ರಿಬ್ರು ಹಾರಿಸ್ತಾರೆ, ಒಂದು ಹತ್ತು ಜನ ಹಾರಿಸಿದ್ರೆ ತಪ್ಪಿಲ್ಲ. ಹಬ್ಬ ಹುಣ್ಣಿಮೆ ಹೆಸರಿನಲ್ಲಿ, ದೀಪಾವಳಿ ಹೆಸರಲ್ಲಿ, ಗಣಪತಿ ಹೆಸರಲ್ಲಿ ಕೋಟ್ಯಾಂತರ ರೂಪಾಯಿ ಪಟಾಕಿ ಸುಟ್ಟು ಹಾಕ್ಬಿಡ್ತಾರೆ. ಇದು ತಪ್ಪು ಅಂತ ಹೇಳಿದ್ರೆ, ಏ ಮುಸಲ್ಮಾನರು ಸುಡ್ತಾರೆ ನಾವು ಸುಡ್ಬೇಕು, ಮುಸಲ್ಮಾನರು ಹಳ್ಳಕ್ ಬೀಳ್ತಾರೆ ನಾವು ಹಳ್ಳಕ್ ಬೀಳೋದ?
ಅಥವಾ ಹಿಂದೂಗಳ ಹಳ್ಳಕ್ ಬೀಳ್ತಾರೆ ಅಂತ ಮುಸಲ್ಮಾನರು ಹಳ್ಳಕ್ ಬೀಳೋದಂದ್ರೆ ಅದರಂತ ಮೂರ್ಖರು, ಮೂರ್ಖತನ ಮತ್ತೊಂದಿಲ್ಲ. ಅದಕ್ಕೆ ಮನುಷ್ಯರಾಗಿ ಯಾಕೆ ಹುಟ್ಟಬೇಕಾಗಿತ್ತು ನಾವು? ಪಟಾಕಿ ಹಾರಿಸಿ, ಆಮೇಲಿಂದ ಬೇರೆ ಬೇರೆದೆಲ್ಲ ಗಲಾಟೆ ಮಾಡಿ, ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಕೊಟ್ಟು, ಪರಿಸರ ನಾಶ ಮಾಡಿ, ಕಡೆಗೆ ತನ್ನ ತನಗೆ ತಾನು ಹಾನಿ ಮಾಡ್ಕೊಳ್ಳೋದಕ್ಕೆ ಮನುಷ್ಯ ಜನ್ಮ ಬೇಕಾಗಿರ್ಲಿಲ್ಲ. ಅಂದ್ರೆ ಯಾವುದೋ ಪುಣ್ಯದ ಫಲದಿಂದ, ಪರಮಾತ್ಮನ ಅನುಗ್ರಹದಿಂದ ಮನುಷ್ಯ ಜನ್ಮ ನಮಗೆ ಪ್ರಾಪ್ತಿಯಾಗಿದೆ. ಅದನ್ನ ನಾವು ಸರಿಯಾಗಿ ಬಳಸಿಕೊಂಡು ಆನಂದವನ್ನ, ಶಾಂತಿಯನ್ನ, ಆಧ್ಯಾತ್ಮಿಕ ವಾತಾವರಣವನ್ನ ಉಂಟು ಮಾಡ್ಬೇಕೇ ಹೊರತು, ಏ ಅವ್ರು ಮಾಡ್ತಾರೆ ಅಂತ ಇವ್ರು ಮಾಡೋದು, ಇವ್ರು ಮಾಡ್ತಾರೆ ಅಂತ ಅವ್ರು ಮಾಡೋದು, ಕೆಡೋದಕ್ಕೆ ಇನ್ನೊಬ್ರನ್ನ ಸಾಕ್ಷಿಯಾಗಿ ಇಟ್ಕೊಂಡು ಅಥವಾ ಇನ್ನೊಬ್ರನ್ನ ಮಾರ್ಗದರ್ಶನ ಅವ್ರನ್ನ ಮಾದರಿಯಾಗಿ ಇಟ್ಕೊಂಡ್ರೆ ನಮ್ಮನ್ನ ಯಾರು ಉದ್ಧರಿಸ್ಬೇಕು? ಆದ್ರಿಂದ ದೇವತೆಗಳ ಹೆಸರಿನಲ್ಲಿ ಮಾಡ್ತಾ ಇರ್ತಕ್ಕಂಥ ಅನಾಚಾರಗಳು, ಅವ್ಯವಹಾರಗಳು ಮತ್ತು ವ್ಯಭಿಚಾರಗಳು, ಈಗ ದೇವತೆಗಳ ಹೆಸರಿನಲ್ಲಿ, ಎಲ್ಲಮ್ಮನ ಹೆಸರಿನಲ್ಲಿ ದೇವದಾಸಿ ಪದ್ಧತಿ ಇತ್ತಲ್ಲ, ಎಂಥ ಕೆಟ್ಟ ಪದ್ಧತಿ ಅದು. ಮೇಲ್ಜಾತಿಯವರ ಚಟವನ್ನ ತೀರ್ಸ್ಕೊಳ್ಳೋಕ್ಕೋಸ್ಕರವಾಗಿ ದೇವರ ಹೆಸರಿನಲ್ಲಿ ಹೆಣ್ಮಕ್ಳನ್ನ, ಬಡವ್ರನ್ನ, ಕೆಳಗೆ ಜಾತಿಯವ್ರನ್ನ ದೇವದಾಸಿ ಅಂತ ಬಿಟ್ಬಿಟ್ಟು ಅದನ್ನ ಏನ್ ಬಳಸ್ಕೊಂತಿದ್ರಲ್ಲ, ಎಂತ ಮೂರ್ಖತನ ಅದು. ದೇವರಿಗೆ ಮಾಡ್ತಕ್ಕಂಥ ಅಪಚಾರ. ಅವರಿಗೆ ಎಷ್ಟು ಜನ್ಮ ಆದ್ರೂ ದೇವರು ಒಲಿಯೋದಕ್ಕೆ ಸಾಧ್ಯವಿಲ್ಲ. ಇದನ್ನ ಈ ವೈದಿಕ ಸಂಸ್ಕೃತಿಯಲ್ಲಿ ಕೆಲವರು ದೊಡ್ಡ ದೊಡ್ಡವರು ಕೂಡ ಈ ದೇವತೆಗಳನ್ನ ಸಮರ್ಥಿಸ್ತಾರೆ. ನೀವು ದೇವತೆ ಒಂದು ದೇವತೆಯನ್ನು ಸಮರ್ಥಿಸಿದ್ರೆ ಅಥವಾ ಮೂರು ದೇವತೆಯನ್ನು ಸಮರ್ಥಿಸಿದ್ರೆ ಸಾವಿರ ದೇವತೆಗಳನ್ನು ನೀವು ಒಪ್ಕೊಳ್ಳೇಬೇಕಾಗುತ್ತೆ. ಈ ದುರ್ಗಾ ಹುಟ್ಟಿದ ಹೆಂಗೆ ಕೋಟೆಗಳನ್ನು ಕಟ್ತಿದ್ರು. ಆ ದುರ್ಗ, ದುರ್ಗ ಅಂದ್ರೆ ಕೋಟೆ. ಆ ದುರ್ಗವನ್ನು ಕಾಯ್ಲಿಕ್ಕೆ ಹೆಂಗ್ ರೈತರು ಬೆದರುಗೊಂಬೆ ಅಂತ ನಿಲ್ಲಿಸ್ತಾರೆ ಹೊಲದಲ್ಲಿ ಬೆಳೆ ಕಾಯಕ್ಕೋಸ್ಕರ, ಹಂಗೆ ಆ ದುರ್ಗೆಯನ್ನ ಕಲ್ಪಿಸಿದ್ರು. ಯಾವ್ದೋ ಒಂದು ಹೆಣ್ಣು ಮೂರ್ತಿಯನ್ನ ಕಲ್ಪಿಸಿದ್ರು, ಇಟ್ರು, ಅವಾಗ ಬಲಿ ಕೊಟ್ರು. ಅವರು ಕೋಟೆ ಕಾಯಕ್ಕೋಸ್ಕರ ರಾಜರು ಮಾಡಿದರೆ, ಮುಂದೆ ಈಗ ಮಾರಿಕಾಂಬ ದುರ್ಗೆಯ ಏನು ಅದು ಉಚ್ಚಂಗಿ ದುರ್ಗಿ ಇವೆಲ್ಲ ಬಹಳ ಪ್ರಸಿದ್ಧಿ ಇದಾವೆ. ಬಲಿನೂ ಕೊಡ್ತಾರೆ, ಇವತ್ತಿಗೂ ಬಲಿ ಕೊಡೋದು ನಡೀತಾ ಇದೆ. ಇದು ಈ ಹಂಗೆ ಹೇಳಿದ್ರೆ ಅವ್ರೇನಂತಾರೆ, ಮುಸಲ್ಮಾನರು ದನ ಕಡಿಯಲ್ವಾ? ಮುಸಲ್ಮಾನರು ದನ ಕಡಿಯೋದು ತಪ್ಪೆ, ನೀವುಗಳು ಕೋಣ ಕಡಿಯೋದು ತಪ್ಪೆ, ಎರಡೂ ತಪ್ಪೇನೆ. ಅದರಲ್ಲೂ ನೀವು ಮಾಂಸಾಹಾರಕ್ಕಾಗಿ ತಿಂದು ನಿಮ್ಮ ಆರೋಗ್ಯ ಕೆಡಿಸ್ಕೊಳ್ಳೋದೇ ಕೆಡಿಸ್ಕೊಳ್ಳಿ, ಆದ್ರೆ ಸಾವಿರಾರು ಜನರನ್ನ ಸೇರಿಸಿ ದೇವತೆಗಳನ್ನು ತೃಪ್ತಿಪಡಿಸ್ತೀವಿ ಮತ್ತು ಒಂದ್ ವೇಳೆ ಬಲಿ ಕೊಡ್ಲಿಲ್ಲ ಅಂತಂದ್ರೆ ನಮ್ಗೇನು ಕಾಡ್ತಾವವು ಅನ್ನುವ ಭ್ರಮೆಯನ್ನ ಏನು ಹುಟ್ಟಿಸ್ತಾ ಇದ್ದೀರಿ ಸಮಾಜದಲ್ಲಿ, ಇದು ಒಳ್ಳೆ ಪದ್ಧತಿ ಅಲ್ಲ. ಹನ್ನೆರಡನೇ ಶತಮಾನದಲ್ಲೇ ಇದನ್ನ ವಿರೋಧಿಸಿದ್ರು ಶರಣರು. ಆ ಹಬ್ಬಕ್ಕೆ ತಂದ ಹರಕೆಯ ಕುರಿ, ತೋರಣಕ್ಕೆ ತಂದ ತಳಿರಾಮೆ ಇತ್ತು, ಕೊಂದಹರೆಂಬುದನ್ನರಿಯದೆ ಬೆಂದ ಒಡಲ ಹೊರೆಯ ಹೋಯಿತಲ್ಲದೆ, ಅಂದ ಅದಂದೇ ಹುಟ್ಟಿತ್ತು ಅದಂದೇ ಹೊಂದಿತ್ತು, ಕೊಂದವರುಳಿದರೆ ಕೂಡಲ ಸಂಗಮ ದೇವ. ಬಲಿ ಕೊಡ್ತಕ್ಕಂಥದ್ದನ್ನು ವಿರೋಧಿಸಿದ್ದಾರೆ ಬಸವಣ್ಣವರು.
ನಮ್ಮ ಕಡೆ ಜಾಸ್ತಿ ಅದ.
ಅಯ್ಯೋ, ನಿಮ್ ಕಡೆ ಅಷ್ಟೇ ಅಲ್ಲ, ಎಲ್ಲಾ ಕಡೆನೂ ಇದೆ ಅದು. ದಕ್ಷಿಣ ಕರ್ನಾಟಕದಲ್ಲೂ ಇದೆ.
ಇದ ಭಜ ಅಂದ್ರೆ ಅಲ್ಲಿ
ಅಲ್ಲಿ ಪುರದಮ್ಮ ಅಂತ ಒಂದಿದೆ ಹಾಸನ ಜಿಲ್ಲೆಯಲ್ಲಿ. ಸಾವಿರಾರು ಸಾವಿರಾರು ಬಲಿ ಕೊಡ, ವಾರ ವಾರ ಬಲಿ ಇರೋದೇ, ವಾರ ವಾರ.
ಅವರವರ ಭಜ.
ನಿಮ್ದು ಯಾವ್ದೋ ಒಂದು ಹಬ್ಬಕ್ಕಲ್ಲ, ಅಲ್ಲಿ ಅಲ್ಲಿ ಶುಕ್ರವಾರನೋ ಮಂಗಳವಾರನೋ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು, ಅಥವಾ ಇವರು ವಿಪರೀತ ಅಂತಂದ್ರೆ ಯಾರು ಮಾಂಸಾಹಾರಿಗಳಲ್ವೋ ಅವರು ಕೂಡ ಬೇರೆಯವ್ರಿಗೆ ದುಡ್ಡು ಕೊಟ್ಬಿಟ್ಟು ನಮ್ಮ ಹೆಸರು ಒಂದು ಬಲಿ ಕೊಡ್ರಪ್ಪ ನಮ್ಗೆ ಒಳ್ಳೇದಾಗತ್ತ ಅಂದ್ರೆ ಎಂತ ಅವಿವೇಕತನ ಅದು. ಇನ್ನೊಂದು ಜೀವನ ಕೊಂದು ನನ್ನ ಮಗನ್ ಎಸ್ ಎಲ್ ಸಿ ಪಾಸ್ ಆಗ್ಲಿ, ನನ್ನ ಮಗಂದು ಪಿ ಯು ಸಿ ಪಾಸ್ ಆಗ್ಲಿ, ನನ್ನ ಮಗನಿಗೆ ಕನ್ಯೆ ಸಿಗ್ಲಿ, ಉದ್ಯೋಗ ಸಿಗ್ಲಿ ಅಂತ ಹೇಳಿ ಬೇರೆಯವ್ರ ಹತ್ರ ದುಡ್ಡು ಕೊಟ್ಟು ಬಲಿ ಕೊಡ್ಸೋರಿದ್ದಾರೆ. ಅಂದ್ರೆ ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಶರಣ ಧರ್ಮ ಗೊತ್ತಾಗದೆ ಇರ್ತಕ್ಕಂಥದ್ದು. ಬಸವ ಧರ್ಮ ಗೊತ್ತಾದ್ರೆ ಇವೆಲ್ಲ ತಪ್ತವೆ. ಇದು ಈಗ ಎಂಥ ಬಡವ ಇದ್ರು ನಮ್ಮಲ್ಲಿ, ಎಂಥ ಕಠಿಣ ಇದ್ರು ವಚನಗಳನ್ನು ಓದಿದಂತಹವರು ಬಲಿ ಕೊಡಕ್ ಹೋಗಲ್ಲ. ಅಥವಾ ಯಾರು ಆ ಏನು ಧರ್ಮವನ್ನು ತಿಳ್ಕೊಂಡಿದ್ದಾರೆ ಅವ್ರು ಬಲಿ ಕೊಡಕ್ ಹೋಗಲ್ಲ. ಬಲಿ ಕೊಡೋರು ಯಾರಪ್ಪ ಅಂತಂದ್ರೆ ನನಗೆ ಒಳ್ಳೇದಾಗ್ಲಿ, ಆ ಜೀವ ಕೊಟ್ರೆ ನನಗೆ ಒಳ್ಳೇದ್ ಮಾಡ್ತಾಳೆ ದೇವಿ ಅಂತ ದೇವ್ರ ಬಗ್ಗೆ ತಪ್ಪು ಕಲ್ಪನೆ ತಿಳ್ಕೊಂಡಂತಹ ಜನರು ಮಾತ್ರ ಅಂತ ಮೂರ್ಖತನವನ್ನು ಮಾಡ್ಲಿಕ್ಕೆ ಸಾಧ್ಯ. ಆದ್ರಿಂದ ದೇವತೆಗಳನ್ನ ಇನ್ಮೇಲಾದ್ರೂ ನಿರಾಕರಿಸ್ಬೇಕು. ಹೋಗ್ಲಿ, ಎಲ್ರೂ ನಿರಾಕರಿಸ್ತಾರ ಬಿಡ್ತಾರ, ನಿರಾಕರಿಸಲ್ಲ. ಎಲ್ರೂ ಬಿಟ್ಟು ದೂರ ಹೋಗ್ಬೇಕು ಅಂತಿಲ್ಲ. ಯಾರಿಗೆ ದೇವರ ಕಲ್ಪನೆ ಬಂದಿದೆ, ಲಿಂಗದ ಕಲ್ಪನೆ ಬಂದಿದೆ, ಅವರಾದ್ರೂ ದೇವತೆಗಳಿಂದ ದೂರ. ದುರ್ದೈವ ಅಂದ್ರೆ ಲಿಂಗ ಪೂಜೆ ಮಾಡೋರು ಕೆಲವರು ಒಳಗಡೆ ಭಯ ಇಟ್ಕೊಂಡಿದ್ದಾರೆ, ಗಣಪತಿ ಪೂಜೆ ಮಾಡದಿದ್ರೆ ಏನಾಗುತ್ತೋ ಏನೋ. ಈಗ ಒಂದ್ ಮೂವತ್ತು ವರ್ಷದ ಕೆಳಗೆ ನಾನೊಂದು ಊರಿಗೆ ಹೋಗಿದ್ದೆ. ಅವರು ಕೂಡಲ ಸಂಗಮಕ್ಕೆ ಬರೋರು, ನಡ್ಕೊಳ್ಳೋರು ಮತ್ತು ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರು.
ಅವ್ರ ಊರು ಅವ್ರ ಹೆಸರು ಬೇಡ, ಅವ್ರಿಲ್ಲ ಇವಾಗ, ಜೀವಂತ ಇಲ್ಲ. ಆದ್ರೂ ಅವರು ಬಹಳ ಜೋರಾಗಿ ನಡ್ಕೊಳ್ಳೋರು. ಆಮೇಲೆ ಅವ್ರು ನನಗೊಂದು ರೂಮ್ ಕೊಟ್ಟಿದ್ರು, ಅವ್ರ ಮನೇಲಿ ಒಂದ್ ಮೂರ್ನಾಲ್ಕು ದಿವಸ ಇಟ್ಕೊಂಡಿದ್ರು ತತ್ವ ಪ್ರಸಾರ ಮಾಡಕ್ಕೋಸ್ಕರ, ಶರಣಮೇಳ ಪ್ರಚಾರ ಮಾಡಕ್ಕೋಸ್ಕರ ಲಿಂಗ ಪೂಜೆ ಎಲ್ಲ ಮಾಡ್ಕೊಂತಿದ್ರು. ಆಮೇಲೆ ನಾನು ಅವ್ರು ಉಳ್ಕೊಂಡಿದ್ನಲ್ಲ ರೂಮಲ್ಲಿ, ಹಿಂಗ್ ಗೋಡೆಗೆ ಸುಮ್ನೆ ಕಣ್ಣಿಲ್ದಿದ್ದವ್ರ ಸ್ವಭಾವ ಅದು, ಕೈ ಆಡ್ಸೋದು, ಹಿಂಗೇನ ಕೈ ಮುಟ್ಕೊಂತ ಬರ್ತದ, ನಾವು ಹಂಗೆ ಹೋದ್ರೆ ನಮಗ್ ದಾರಿ ಸಿಗಲ್ಲ ಅಂತ ಹೇಳಿ ಕೈ ಮುಟ್ಕೊಂತ ಅಥವಾ ಕೈ ಮುಂದೆ ಹಿಂಗ್ ಚಾಚ್ಕೊಂಡು ಹೋಗ್ತಿರ್ತೀವಿ ನಾವು. ಅಂದ್ರೆ ಮುಖಕ್ಕೆ ಕಣ್ಣಿಗೆ ನಾವು ಹೊಡಿಬಾರ್ದು ಅಂತ ಹೇಳಿ. ಆದ್ರೆ ಹಿಂಗ್ ಕೈ ಆಡಿಸ್ತಾ ಇದ್ದೆ ಗೋಡೆ ಮೇಲೆ ಒಂದ್ ಫೋಟೋ ಸಿಕ್ತು. ಅದನ್ನ ಹಿಂಗ್ ಉಲ್ಟಾ ಹಾಕಿದ್ದಾರೆ, ಹಿಂಗೆ ಮುಂದ್ಗಡೆ ಹಾಕ್ತಾರೆ, ಹಿಂಗ್ ಹಾಕ್ತಾರಲ್ಲ, ಹಿಂಗ್ ಹಾಕದ್ ಬಿಟ್ಟು ಹಿಂಗ್ ಹಾಕಿದ್ದಾರೆ, ಮೇಲೆ ಕೆತ್ತಿದಾರೆ, ಅದನ್ನ ಎತ್ಬಿಟ್ಟು ಮಡಸಿ ಕಟ್ಬಿಟ್ಟಿದ್ದಾರೆ. ನಮ್ಮ ಹುಡುಗನ್ ಕರೆದ್ ತೋರಿಸ್ದೆ, ಯಾರೋ ಜೊತೆಗಿದ್ದವ್ನ ಕರೆದ್ ತೋರಿಸ್ದೆ, ಏನಿದು ಫೋಟೋ ಯಾಕೆ ಹಿಂಗ್ ಹಾಕಿದ್ದಾರೆ ಅಂತ. ಅದು ಗಣಪತಿ ಫೋಟೋ, ನಾವು ಬಂದಿದ್ವಲ್ಲ, ಮನೆಗೆ ಉಳ್ಕೊಂಡಿದ್ವಲ್ಲ, ನಾವು ಹೋಗೋ ತನಕ ಅಂತ ಹಂಗ ಹಾಕಿದ್ದಾರೆ. ನಾವು ಹೋದ್ಮೇಲೆ ಮತ್ತೆ ಹಂಗೆ ಹಾಕೋರು. ಇದ್ರ ಇಂಥದ್ರಲ್ಲಿ ಅರ್ಥ ಇಲ್ಲ. ಅಂದ್ರೆ ಇಷ್ಟಲಿಂಗ ಪೂಜೆಯನ್ನು ಮಾಡಿದ ಮೇಲೂ ಕೂಡ, ವಚನ ಸಾಹಿತ್ಯವನ್ನು ಓದಿದ ಮೇಲೂ ಕೂಡ ನೀವು ದೇವತೆಗಳಿಗೆ ಹೆದರ್ತೀರಾ ಅಂತಂದ್ರೆ, ನಾವು ಗಣಪತಿ ಪೂಜೆ ಮಾಡಿದ್ರೆ ವಿಘ್ನ ನಮಗೆ ಬಂದ್ಬಿಡುತ್ತೆ, ಸರಸ್ವತಿ ಪೂಜೆ ಮಾಡದಿದ್ರೆ ವಿದ್ಯೆ ಬರಲ್ಲ, ಲಕ್ಷ್ಮೀ ಪೂಜೆ ಮಾಡದಿದ್ರೆ ಹಣ ಬರಲ್ಲ ಅಂತ ಅಂದ್ಕೊಂಡ್ರೆ ಅದರಂತ ಮೂಢನಂಬಿಕೆ ಯಾವ್ದಿದೆ? ಲಕ್ಷ್ಮೀ ಪೂಜೆ ಮಾಡಿದ್ರೆ ಲಕ್ಕಮ್ಮ ತಾಯಿ ಅವತ್ತೇ ಹೇಳ್ಕೊಟ್ಟಿದ್ದಾಳೆ, ಚಿತ್ತಶುದ್ಧಿಯಿಂದ ಕಾಯಕ ಮಾಡುವಂಗೆ ಎತ್ತ ನೋಡಿದಡತ್ತ ಲಕ್ಷ್ಮಿ ತಾನಾಗಿಪ್ಪಳು. ದುಡಿದ್ರೆ, ಮೂಢನಂಬಿಕೆಗೆ ಖರ್ಚು ಮಾಡದೆ ಹೋದ್ರೆ, ಕೆಟ್ಟದ್ದಕ್ಕೆ ಖರ್ಚು ಮಾಡದೆ ಹೋದ್ರೆ ನಮಗೆ ಹಣ ಬಂದೇ ಬರ್ತದೆ. ಈಗ ನಾವು ಲಕ್ಷ್ಮೀ ಪೂಜೆ ಮಾಡಲ್ಲ, ನಾನು ಯಾವಾಗ್ಲೂ ಸಣ್ಣ ಹುಡುಗನೂ ಮಾಡಿಲ್ಲ. ಸರಸ್ವತಿ ಪೂಜೆ ಮಾಡ್ತಿದ್ವಿ ಅವಾಗ ಶಾಲೆ ಒಳಗೆ ಸರಸ್ವತಿ ಪೂಜೆ ಮಾಡ್ತಿದ್ವಿ. ಆದ್ರೆ ಅದು ಕೂಡ ಅಪಾಯಕಾರಿ ಅಲ್ಲ, ಏನ್ ಪಟಾಕಿ ತರ್ತಿರ್ಲಿಲ್ಲ ಅದು, ಆಮೇಲೆ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡ್ತಿರ್ಲಿಲ್ಲ. ಸುಮ್ನೆ ಒಂದಷ್ಟು ಚುರುಮುರಿ ತಂದು ಊದ್ಗಡ್ಡಿ ತಂದು ಸರಸ್ವತಿ ಫೋಟೋ ಇಟ್ಬಿಟ್ಟು ಪರೀಕ್ಷೆಗೆ ಹೋಗುವಾಗ ಅದು ಸಣ್ಣದ್ರಲ್ಲಿ ಬೇಕು, ಅದು ಆ ಭಕ್ತಿನೂ ಬೇಕು. ಆ ಭಕ್ತಿ ಇಲ್ಲದೆ ಹೋದ್ರೆ ದೊಡ್ಡವರಾದ್ಮೇಲೆ ಭಕ್ತಿ ಬರಲ್ಲ. ಅದಕ್ಕೆ ಯಾವ ಯಾವ ಹಂತದಲ್ಲಿ ಯಾವ ಯಾವ ರೀತಿಯ ಭಕ್ತಿಯನ್ನ ಹೇಳ್ಕೊಡ್ಬೇಕು. ಇದು ನಮ್ಮಲ್ಲಿ ದುರ್ದನ್ ದುರಂತ ಏನಾಗಿದೆ ಅಂದ್ರೆ, ದೊಡ್ಡವರಾದ್ಮೇಲೂ ಗಣಪತಿ ದೀಪಾವಳಿ ಮಾಡಿ ಸಣ್ಣ ಹುಡುಗರು ಪಾಪ ಅಷ್ಟು ಪಟಾಕಿ ಸುಡ್ತಿರಂಗಿಲ್ಲ. ಈ ದೊಡ್ಡವರೇ ಸೇರ್ಕೊಂಡು ವಯಸ್ಸಾದಂಥವ್ರು ಯುವಕರು ಇದ್ರಲ್ಲಿ ಏನ್ ಶಕ್ತಿ ಸಮಯ ಹಾಳು ಮಾಡ್ಕೊಂತಿದಾರಲ್ಲ, ಇದು ಒಳ್ಳೇದಲ್ಲ. ಇದನ್ನೇ ಶರಣರು ಹೇಳಿದ್ದು.
ನೂರಾರು ದೇವತೆಗಳನ್ನ ಕಲ್ಪಿಸ್ಕೊಂಡು ನೀನು ವಾರಕ್ಕೊಂದು ಹಬ್ಬ, ಹದಿನೈದು ದಿವಸಕ್ಕೊಂದು ಹಬ್ಬ, ಅದರ ಹೆಸರಲ್ಲಿ ಕೆಲಸ ಬಿಡೋದು, ವಾರದಲ್ಲಿ ಊರಲ್ಲಿ ವಾರ ಬಿಡೋದು, ಕೆಲಸ ಮಾಡಂಗಿಲ್ಲ, ಸುಮ್ಮನೆ ಹರಟೆ ಹೊಡ್ಕೊಂತ ಹೋಗೋದು, ಈ ರೀತಿ ಮಾಡ್ತಾ ಇರೋದ್ರಿಂದ ಹಿಂದುಳಿತೀರಾ, ಬಡವರಾಗ್ತೀರಾ. ಆದ್ರಿಂದ ದೇವತೆಗಳನ್ನ ಪೂಜಿಸೋದ್ರ ಬದಲಾಗಿ ವಿಶ್ವದ ಆಕಾರದಲ್ಲಿ ಇಷ್ಟಲಿಂಗವನ್ನು ಪೂಜಿಸ್ತಕ್ಕಂತಹ ಕ್ರಮವನ್ನ ಬಸವಣ್ಣವರು ಹೇಳ್ಕೊಟ್ರು. ಅದನ್ನ ನಾವು ಮಾಡ್ಬೇಕು. ನೀವು ಯಾರು ದೇವತೆಗಳನ್ನು ಪೂಜಿಸ್ತೀರೋ ಪೂಜಿಸ್ರಿ, ಆದ್ರೆ ಸತ್ಯ ಅರ್ಥ ಮಾಡ್ಕೊಳ್ಳೋ ತನಕ ಅಷ್ಟೇ. ಸತ್ಯ ಅರ್ಥ ಆದ್ಮೇಲೆ ತಾಯಿ ತಂದೆಗಳನ್ನ ದೇವರು ಅಂತ ಗೌರವಿಸ್ತಕ್ಕಂಥದ್ದು, ಗುರು ಹಿರಿಯರನ್ನ ದೇವರು ಅಂತ ಗೌರವಿಸ್ತಕ್ಕಂಥದ್ದು, ಕಡೆಗೆ ಪರಸ್ಪರರು ಗಂಡ ಹೆಂಡತಿ ಇರ್ಬೋದು, ಸ್ನೇಹಿತರುಗಳಿರ್ಬೋದು, ದೇವರ ರೀತಿಯಲ್ಲಿ ಪರಸ್ಪರರು ಒಬ್ಬರೊಬ್ಬರನ್ನ ಒಪ್ಪಿಕೊಂಡು ಅಪ್ಪಿಕೊಂಡು ನಡೀತಕ್ಕಂಥದ್ದನ್ನು ಕಲಿತರೆ ನಾವು ಪ್ರಗತಿ ಸಾಧಿಸ್ತೀವಿ. ಜೊತೆಗೆ ಜಗತ್ತಿನಲ್ಲಿ ಶಾಂತಿ ಆನಂದ ಸಿಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.